ಕಥೆ ಶೀರ್ಷಿಕೆ ಹೊಂದಾಣಿಕೆ. ಶರವೇಗದಿ ಬಂದ ಕಾರೊಂದು ಸೇತುವೆಯ ಅಂಚಿಗೆ ಬಡಿದು ನಿಂತಿತು. ಬಡಿದ ಶಬ್ದಕ್ಕೆ ಕಾರಿನಲ್ಲಿರುವವರು ಬದುಕಿರುವ ಸಾಧ್ಯತೆ ಕಡಿಮೆ ಎನಿಸಿತು. ಅಲ್ಲೇ ಬಸ್ಸಿಗೆಂದು ಕಾಯುತ್ತ ನಿಂತಿದ್ದ ಶ್ರಾವಣಿಗೆ ಹೆದರಿಕೆಯಾಯಿತು. ಹೆದರಿಕೆಯಿಂದಲೇ ಕಾರಿನ ಬಳಿ ತೆರಳಿದಳು. ಅಷ್ಟರಲ್ಲೇ ಸ್ವಲ್ಪ ದೂರದಲ್ಲಿದ್ದ ಆಟೋ ರಿಕ್ಷಾದ ಡ್ರೈವರ್ ಮತ್ತು ಮೊಬೈಲ್ ಅಂಗಡಿಯವ ಕಾರಿನ ಬಳಿ ಬಂದಿದ್ದರು. ಕಾರಿನ ಬಾಗಿಲು ತೆಗೆಯುವ ಪ್ರಯತ್ನ ಮಾಡುತ್ತಿರುವಾಗ ಕಾರಿನೊಳಗಿದ್ದವರೇ ಕಾರಿನ ಡೋರ್ ತೆಗೆದರು. ಸದ್ಯ ಏನೂ ಆಗಿಲ್ಲಪ್ಪ ಎಂದು ದೂರದಲ್ಲೇ ನಿಂತಿದ್ದ ಶ್ರಾವಣಿ ನಿಟ್ಟುಸಿರು ಬಿಟ್ಟಳು. ಆದರೆ ಒಮ್ಮೆಲೆ ಗಾಬರಿಯೂ ಆಯಿತು. ಕಾರಿನಿಂದ ಹೊರಬಂದವರು ಬೇರೆ ಯಾರೂ ಅಲ್ಲ, ಪ್ರಣವ್. ಒಮ್ಮೆಲೆ ಪ್ರಣವ್ ಬಳಿಗೆ ಓಡಿ ಹೋದಳು ಶ್ರಾವಣಿ. ಅಷ್ಟರಲ್ಲಿ ಅಲ್ಲಿದ್ದವರೆಲ್ಲ ಪ್ರಣವ್ಗೆ ಬೈಯುತ್ತಿದ್ದರು. ಏನು ಸರ್, ನೋಡಿಕೊಂಡು ಗಾಡಿ ಓಡಿಸೋದು ಅಲ್ವಾ? ಪ್ರಾಣದ ಮೇಲೆ ಸ್ವಲ್ಪನಾದರೂ ಆಸೆ ಇಟ್ಕೊಂಡಿರಿ ಎಂದು ಒಬ್ಬ ಹೇಳಿದ. ಅಷ್ಟರಲ್ಲಿ ಇನ್ನೊಬ್ಬನು ಬಾಯಿ ತೆರೆದ. ತಮ್ಮ ಪ್ರಾಣದ ಮೇಲೆ ಆಸೆ ಮಾತ್ರ ಅಲ್ಲ, ಎದುರಿದ್ದವರ ಪ್ರಾಣದ ಕಡೆನೂ ಒಸಿ ನೋಡ್ಕೋಬೇಕು. ಒಂದು ಚೂರು ಯಾಮಾರಿದ್ದಿದ್ರೂ ಆ ಹುಡುಗಿಗೆ ಬಡಿತಿತ್ತು ಎಂದು ಶ್ರಾವಣಿ ಕಡೆಗೆ ಕೈ ತೋರಿಸಿದನು. ಅಂತೂ ಇಂತೂ ಏನೂ ಆಗಿಲ್ಲ ಸದ್ಯ ಎಂದು ನಿಟ್ಟುಸಿರು ಬಿಟ್ಟರು. ಅವರಿಬ್ಬರು ಹೋದ ಮೇಲೆ ಈಗ ಶ್ರಾವಣಿಯ ಸರದಿ. ಏನು ಪ್ರಣವ್, ಯಾಕೋ ಆ ರೀತಿ ಕಾರು ಓಡಿಸ್ತಿದ್ದೆ? ನೀನೇನು ಮೊದಲು ಸಾರಿ ಬಿಡೋದಾ ಅಲ್ವಲ್ಲ? ಅವರು ಹೇಳಿದ ಹಾಗೆ ನಿನ್ನ ಪ್ರಾಣದ ಕಡೆ ಗಮನ ಕೊಡು. ನಿಂಗೇನಾದರೂ ಆಗಿದ್ದಿದ್ರೆ ನಾನು ಉಳಿತಿದ್ನೇನೋ ಎಂದು ಪ್ರಣವ್ನ ಕೈ ಹಿಡಿದು ಹಾಗೆಯೇ ತನ್ನ ಕೈಯನ್ನು ಅವನ ಕೈ ಮೇಲೆ ಇಟ್ಟು ಎರಡು ಹನಿ ಕಣ್ಣಿಂದ ಜಾರಿಸಿದಳು. ಪ್ರಣವ್ಗಂತೂ ಏನೂ ಮಾತಾಡದೆ ಮೌನವಾಗಿದ್ದ. ಆದರೂ ಶ್ರಾವಣಿಯ ದುಃಖ ತನ್ನ ದುಃಖ ಬೇರೆ ಅಲ್ಲ ಎಂದು ಮನಗಂಡಿದ್ದ ಪ್ರಣವ್ ಶ್ರಾವಣಿಯನ್ನು ಸಂಭಾಳಿಸಿದ. ಶ್ರಾವಣಿ, ಇಲ್ಲಿ ನೋಡು, ಒಮ್ಮೆ ನನ್ನ ಕಡೆ ನೋಡು. ಅವರು ಹೇಳಿದ್ದು ನಿಜ. ನಾನು ಸ್ವಲ್ಪ ಯಾಮಾರಿದ್ದಿದ್ರೂ ನನ್ನ ಕಾರು ನಿನ್ನ ಬಳಿಗೆ ಬರ್ತಿತ್ತು ಅಲ್ವೇನೇ? ನೆನೆಸ್ಕೊಂಡ್ರೆ ಮೈ ಜುಮ್ಮೆನ್ನುತ್ತೆ ಎಂದು ಮರುಗಿದನು. ಶ್ರಾವಣಿಯ ಕೈ ಹಿಡಿದು ರಸ್ತೆಯ ಬದಿಗೆ ಕರೆದುಕೊಂಡು ಹೋದನು. ಕಾರನ್ನು ಸ್ಟಾರ್ಟ್ ಮಾಡಿ ರಸ್ತೆಯ ಬದಿಗೆ ನಿಲ್ಲಿಸಿದನು. ಅಂತೂ ಇಂತೂ ದೊಡ್ಡ ಅವಾಂತರ ಗಂಡಾಂತರದಿಂದ ಇಬ್ಬರೂ ಪಾರಾಗಿದ್ದರು.
ಅಂದ ಹಾಗೆ ಪ್ರಣವ್, ನೀವು ನಾಳೆ ಬರುವುದು ಅಂದಿದ್ರಿ ಅಲ್ವಾ, ಇವತ್ತೇ ಬಂದ್ರಿ, ಏನು ವಿಚಾರ ಎಂದಳು. ಹೌದು ಶ್ರಾವಿ, ಎಂಗೇಜ್ಮೆಂಟ್ ರಿಂಗ್ ಇಲ್ಲೇ ಉಡುಪಿಯಲ್ಲೇ ತಗೊಳ್ಳೋಣ ಎಂದು ಬಂದೆ. ಜೊತೆಗೆ ನಿಂಗೂ ಸರ್ಪ್ರೈಸ್ ಕೊಡುವ ಎಂದು ಅಂದುಕೊಂಡಿದ್ದು ಎಂದು ಹೇಳಿದನು. ಅಂತೂ ಇಂತೂ ಸರ್ಪ್ರೈಸ್ ದೊಡ್ಡ ಅವಾಂತರದಿಂದ ತಪ್ಪಿತು ಎಂದು ಇಬ್ಬರೂ ಅಂದುಕೊಂಡರು. ದೊಡ್ಡ ನಿಟ್ಟುಸಿರು ಬಿಟ್ಟರು. ಪ್ರಣವನ ಸ್ನೇಹಿತನ ಮನೆ ಉಡುಪಿಯಲ್ಲೇ ಇದ್ದುದರಿಂದ ಸ್ನೇಹಿತನ ಸೌರಭ್ ಮನೆಗೆ ಹೋದನು. ದಾರಿಯಲ್ಲಿ ಶ್ರಾವಣಿಯನ್ನು ಮನೆಗೆ ಬಿಟ್ಟು ಹೋದನು. ಮರುದಿನ ಹತ್ತು ಗಂಟೆಗೆ ಸರಿಯಾಗಿ ರಿಂಗು ತಗೊಳ್ಳಲು ಹೋಗುವುದೆಂದು ಮಾತಾಡಿಕೊಂಡರು. ಶ್ರಾವಣಿ ಮನೆಯಲ್ಲಿ ಇನ್ನೂ ಪ್ರಸ್ತಾಪ ಮಾಡಲಿಕ್ಕೆ ಇರುವುದರಿಂದ ಫೋನ್ ಮಾಡಿ ತಿಳಿಸುವೆ ಎಂದು ಪ್ರಣವ್ನಲ್ಲಿ ಹೇಳಿದಳು. ಹೇಗೂ ಮದುವೆ ನಿಘಂಟು ಆಗಿದ್ದುದರಿಂದ ದಿನಕರ ಮತ್ತು ನಳಿನಾಕ್ಷಿ ಒಪ್ಪಿಗೆ ನೀಡಿದ್ದರು. ಜೊತೆಯಲ್ಲಿ ತಾವು ಕೂಡ ಹೊರಡುವುದೆಂದು ತೀರ್ಮಾನಿಸಿದರು. ಪ್ರಣವ್ನಿಗೆ ರಿಂಗು ಅಲ್ಲೇ ತಗೊಳ್ಳೋದು ಎಂದು ತೀರ್ಮಾನವಾಯಿತು. ಪ್ರಣವ್ ಕಾರು ಶ್ರಾವಣಿ ಮನೆಗೆ ಬಂದಿತ್ತು. ಹಿಂದಿನ ದಿನದ ಅವಘಡ ವಿಚಾರ ಏನೂ ಹೇಳುವುದಿಲ್ಲ. ದಿನಕರ ಭಾವಿ ಅಳಿಯನನ್ನು ಸತ್ಕರಿಸಿದರು. ನಳಿನಾಕ್ಷಿಯವರು ತಿಂಡಿಗೆ ಸಿದ್ಧಗೊಳಿಸಿದ್ದರು. ಬೀಗರಾದ ಸುರೇಶ ಮತ್ತು ಪಲ್ಲವಿಯನ್ನು ನಳಿನಾಕ್ಷಿಯವರು ವಿಚಾರಿಸಿದರು. ಅಂತೂ ಇಂತೂ ಜ್ಯುವೆಲ್ಲರಿಗೆಂದು ಎಲ್ಲರೂ ಹೊರಟರು. ಭಾನುವಾರವಾದ್ದರಿಂದ ತುಂಬ ರಶ್ ಇತ್ತು. ಹೋದವರೇ ಸೀದಾ ರಿಂಗ್ಗಳಿರುವ ಕಡೆಗೆ ಹೋದರು. ಶ್ರಾವಣಿ ಮತ್ತು ಪ್ರಣವ್ ರಿಂಗಿನ ಆಯ್ಕೆಯಲ್ಲಿ ನಿರತರಾದರು. ಇಬ್ಬರೂ ತಮ್ಮ ತಮ್ಮ ಇಷ್ಟದ ಉಂಗುರ ಆಯ್ಕೆ ಮಾಡಿಕೊಂಡರು. ಅಷ್ಟರಲ್ಲಿ ಪ್ರಣವ್ ತಾಯಿ ಪಲ್ಲವಿಯ ಫೋನ್ ಬಂದಿತ್ತು. ಫೋನ್ ಮಾಡಿ ಹೇಗೂ ಜ್ಯುವೆಲ್ಲರಿಯಲ್ಲಿ ಇರುವುದರಿಂದ ಕೈಗೆ ಬಳೆಗಳನ್ನು ತೆಗೆದುಕೊಳ್ಳಲು ತಿಳಿಸಿದರು. ಅದನ್ನು ಶ್ರಾವಣಿ ಬಳಿ ಹೇಳಿದಾಗ, ಬೇಡ ಪ್ರಣವ್, ಯಾಕೆ? ನನಗೆ ನಿನ್ನ ಪ್ರೀತಿ, ನಿಮ್ಮ ಮನೆಯವರ ಪ್ರೀತಿ ಮುಖ್ಯ. ಬಂಗಾರದ ಮೇಲೆ ಒಲುಮೆ ನನಗಿಲ್ಲ ಎಂದಳು. ಏನಪ್ಪ, ಅಮ್ಮ ಹೇಳಿದ್ರು, ಅದಕ್ಕೆ ನಾನು ಕೇಳಿದ್ದು. ಅಂದ ಹಾಗೆ ಶ್ರಾವು, ಆಭರಣವೇನೂ ಇಲ್ಲದೆ ನೀನು ಸುಂದರಿಯಾಗಿ ಕಾಣುತ್ತಿ. ಮನಸ್ಸು ಬಂಗಾರವಲ್ಲವೇ ನನ್ನ ಶ್ರಾವಿಯದ್ದು ಎಂದನು. ಆದರೂ ಅಮ್ಮನ ಪ್ರೀತಿನೂ ಬೆಲೆ ಕೊಡಬೇಕೆಂದು ಎರಡು ಸುಂದರ ಬಳೆಗಳನ್ನು ಸೇರಿಸಿ ಆರಿಸಿಕೊಂಡರು.
ಒಟ್ಟಿನಲ್ಲಿ ಜ್ಯುವೆಲ್ಲರಿ ಕೆಲಸ ಮುಗಿಯಿತು. ಅಲ್ಲಿದ್ದ ನಿರ್ಗಮಿಸಿದ ಕಾರು ಬಟ್ಟೆ ಅಂಗಡಿಯ ಕಡೆಗೆ ತಿರುಗಿತು. ನಂತರ ಬಟ್ಟೆ ಸೆಲೆಕ್ಷನ್, ಸೀರೆಗಳ ಆಯ್ಕೆ ನಡೆದ ಮೇಲೆ ರೆಸ್ಟೋರೆಂಟಿಗೆ ಹೋಗಿ ಹೊಟ್ಟೆಯ ಪೂಜೆ ನಡೆಯಿತು. ನಂತರ ಬಾವಿ ಅಳಿಯನನ್ನು ಬೀಳ್ಕೊಟ್ಟರು. ಶ್ರಾವಣಿ ಪ್ರಣವ್ ಹೋಗುವ ದಾರಿಯನ್ನೇ ದೃಷ್ಟಿಯ ಕೊನೆ ಮುಗಿಯುವವರೆಗೆ ನೋಡುತ್ತಿದ್ದಳು. ಹುಷಾರಾಗಿ ಕಾರು ಚಲಾಯಿಸಿಕೊಂಡು ಹೋಗಲು ತಿಳಿಸಿದಳು. ಇನ್ನು ಹದಿನೈದು ದಿನದಲ್ಲಿ ಮದುವೆ ನಿಶ್ಚಿತಾರ್ಥ ಎಂದು ನೆನಪಿಸಿಕೊಂಡಳು. ಅಂತೂ ಇಂತೂ ಪ್ರೀತಿಯ ಜೊತೆ ಪ್ರಣವ್ನ ಕಾರು ಕುಂದಾಪುರದ ಕಡೆ ತಿರುಗಿತು. ಇತ್ತ ಸುರೇಶ ಮತ್ತು ಪಲ್ಲವಿ ಪ್ರಣವ್ನ ಬರುವಿಕೆಗೆ ಕಾಯುತ್ತಿದ್ದರು. ಸುರೇಶ್ ಸರಕಾರಿ ನೌಕರಿಯಲ್ಲಿದ್ದು ನಿವೃತ್ತಿ ಹೊಂದಿದ್ದರು. ಪಲ್ಲವಿ ಗೃಹಿಣಿಯಿದ್ದು ಮನೆಯ ಆಗುಹೋಗುಗಳನ್ನು ಜಾಣ್ಮೆಯಿಂದ ನಿರ್ವಹಿಸುತ್ತಿದ್ದರು. ಪ್ರಣವ್ ಒಬ್ಬನೇ ಮಗ. ಆದರೆ ಸರಕಾರಿ ನೌಕರಿಗೆ ಪಟ್ಟು ಹಿಡಿಯದೆ ಸ್ವಂತ ಬಿಸ್ನೆಸ್ ಮಾಡುತ್ತಿದ್ದ. ಇತ್ತ ಶ್ರಾವಣಿನೂ ದಿನಕರ ಮತ್ತು ನಳಿನಾಕ್ಷಿಯ ಏಕೈಕ ಪುತ್ರಿ. ತೀರಾ ಶ್ರೀಮಂತರಲ್ಲ. ಶ್ರಾವಣಿನೂ ದುಡಿಯುತ್ತಿದ್ದುದರಿಂದ ಮನೆಗೆ ಸಹಕಾರವಾಗುತ್ತಿತ್ತು. ದಿನಕರ ಸಣ್ಣದಾದ ದಿನಸಿ ಅಂಗಡಿ ಹಾಕಿಕೊಂಡಿದ್ದರು. ನಳಿನಾಕ್ಷಿಯವರು ಮನೆಯಲ್ಲಿಯೇ ಟೈಲರಿಂಗ್ ವೃತ್ತಿ ಮಾಡುತ್ತಿದ್ದರು. ಸಂಸಾರವು ಅಲ್ಲಿಂದಲ್ಲಿಗೆ ಸಾಗುತ್ತಿತ್ತು. ಮದುವೆಗೆಂದು ಸ್ವಲ್ಪ ಸಾಲ ಮಾಡಿದ್ದುದರಿಂದ ಸಾಲದ ಹೊರೆ ಸ್ವಲ್ಪ ಗಾಬರಿ ತರಿಸುತ್ತಿತ್ತು ಇಬ್ಬರಿಗೂ. ಶ್ರಾವಣಿಗೆಂದು ತಂದಿದ್ದ ಉಂಗುರ ಮತ್ತು ಬಳೆಯನ್ನು ನೋಡುತ್ತಿದ್ದರು ಸುರೇಶ ಮತ್ತು ಪಲ್ಲವಿ. ಸೀರೆಯನ್ನು ತೋರಿಸಿದನು. ಎಲ್ಲರಿಗೂ ಜವಳಿ ತಗೊಂಡು ಆಗಿದ್ದುದರಿಂದ ಇನ್ನು ನಿಶ್ಚಿತಾರ್ಥದ ತಯಾರಿ ಅಷ್ಟೇ ಎಂದು ನಿರಾಳವಾದರು. ಶ್ರಾವಣಿಗೆ ಮೇಕಪ್ ಬಗ್ಗೆ ಒಲವು ಇಲ್ಲದುದರಿಂದ ಮೇಕಪ್ ಇಲ್ಲದೇ ಅವಳು ಸುಂದರಳಾಗಿಯೇ ಕಾಣುತ್ತಿದ್ದುದರಿಂದ ತಿಳಿ ನೀಲಿ ಬಣ್ಣದ ಸೀರೆ, ನೀಳ ಜಡೆಗೆ ಮಲ್ಲಿಗೆ ಜಲ್ಲಿ, ಕಿವಿಗೆ ನೇತಾಡುವ ಜುಮುಕಿ, ಕೈ ತುಂಬ ಬಳೆಗಳು, ತುಂಬ ಸುಂದರವಾಗಿ ಕಾಣುತ್ತಿದ್ದಳು ಶ್ರಾವಣಿ. ನಳಿನಾಕ್ಷಿಯವರ ಕಣ್ಣು ತುಂಬಿ ಬಂತು. ದಿನಕರರವರು ಮಗಳನ್ನು ಬೀಳ್ಕೊಡುವ ದಿನ ನೆನಪಾಗಿ ಗಂಟಲು ನೋಯುತ್ತಿತ್ತು. ಯಾಕೆಂದರೆ ಜೋರಾಗಿ ಅಳುವುದು ಗಂಡಸರಿಗೆ ಶ್ರೇಯಸ್ಸಲ್ಲ ಎಂದು ಅವರ ನಂಬಿಕೆ. ಮಗಳನ್ನು ಪ್ರೀತಿಯಿಂದ ಸಲಹಿ ಈಗ ಬೇರೆಯವರಿಗೆ ಒಪ್ಪಿಸುವಾಗ ತಂದೆಗೂ ಹೃದಯ ತುಂಬಿ ಬರುತ್ತೆ. ಪ್ರೀತಿಯ ಮಗಳು ಬೇರೆಯವರ ಮನೆಯ ದೀಪ ಎಂದು ಅರಿತುದುದರಿಂದ ಹಾಗೆಯೇ ಸಮಾಧಾನದ ನಿಟ್ಟುಸಿರು ಬಿಟ್ಟರು. ಮಗಳ ಕಣ್ಣು ತುಂಬಿತ್ತು. ಮೇಕಪ್ ಇಲ್ಲದುದರಿಂದ ಹನಿಗಳು ಕೆನ್ನೆ ಮೇಲೆ ಜಾರುತ್ತಿತ್ತು. ನೆಂಟರ ಆಗಮನವೂ ಆಗಿತ್ತು. ಮನೆಯ ತುಂಬ ನೆಂಟರಿಸ್ತರು ತುಂಬಿದ್ದರು. ಮೊದಲೇ ಮಾತಾಡಿಕೊಂಡ ಹಾಗೆ ಹಿಂದಿನ ದಿನ ನಿಶ್ಚಿತಾರ್ಥದ ಶಾಸ್ತ್ರ, ಮರುದಿನವೇ ಮದುವೆ ಎಂದು ಮಾತಾಡಿಕೊಂಡ ಪ್ರಕಾರ ನಿಶ್ಚಿತಾರ್ಥದ ಶಾಸ್ತ್ರ ಮನೆಯಲ್ಲಿಯೇ ಮಾಡಿ ಅಲ್ಲೇ ಉಡುಪಿಯ ಪೇಟೆಯಲ್ಲಿಯೇ ಇದ್ದಂತಹ ಮದುವೆ ಹಾಲ್ ಸಿದ್ಧವಾಗಿತ್ತು.
ಪುರೋಹಿತರ ಹೇಳಿದ ಹಾಗೆ ತಾಂಬೂಲ ವಿನಿಮಯಗಳು ನಡೆಯಿತು. ಸುಂದರವಾಗಿ ಕಾಣುತ್ತಿದ್ದ ಶ್ರಾವಣಿಯನ್ನು ಹೃದಯದ ಕಣ್ಣಿಂದ ನೋಡಿ ಪ್ರಣವ್ ದೇವರಿಗೆ ನಮನ ಸಲ್ಲಿಸಿದ. ಬಾಹ್ಯ ಸುಂದರತೆಗಿಂತ ಅಂತರಂಗ ಸುಂದರತೆ ಮುಖ್ಯ. ಪ್ರೀತಿಯಲ್ಲಿ ವಿಶ್ವಾಸ ಭರವಸೆ ಇದ್ದರೆ ಪ್ರೀತಿ ಸಾಕಾರವೆಂದು ಅರಿತಿದ್ದ ಪ್ರೇಮಿಗಳು ಇವರು. ಮೊದಲೇ ಆಡಿದ ಮಾತಿನಂತೆ ನಿಶ್ಚಿತಾರ್ಥ ಜರುಗಿ ಮರುದಿನ ಮದುವೆಯ ಸಂಭ್ರಮ. ವರಪೂಜೆ, ವಾಗ್ದಾನ ಎಲ್ಲ ಜರುಗಿ ವಾಲಗದವರ ಸಂಭ್ರಮ ಪ್ರಾರಂಭವಾಗಿತ್ತು. ಇತ್ತ ವಧುವಿನ ಅಲಂಕಾರ ಚಾಲ್ತಿಯಲ್ಲಿತ್ತು, ಅತ್ತ ವರನ ಅಲಂಕಾರ ನಡೆಯುತ್ತಿತ್ತು. ವಧುವನ್ನು ಮಂಟಪಕ್ಕೆ ಕರೆತಂದರು. ಗಟ್ಟಿ ಮೇಳ ಎಲ್ಲ ಜರುಗಿ ಮಾಂಗಲ್ಯಧಾರೆಗೆ ಜರುಗಿ ಬಂದವರೆಲ್ಲ ವಧುವರರಿಗೆ ಆಶೀರ್ವದಿಸಿದರು. ಅಕ್ಷತೆ ಕಾಳಿನ ಮೂಲಕ ಬಂದವರೆಲ್ಲರೂ ಊಟಕ್ಕೆ ತೆರಳಿದರು. ಬಂದವರೆಲ್ಲ ಛಾಯಾಚಿತ್ರಗಳು ತೆಗೆಯುವ ಸಮಯವೂ ಮುಗಿಯಿತು. ವಧುವರರ ಊಟವೂ ಮುಗಿಯಿತು. ವಧುವನ್ನು ಬೀಳ್ಕೊಡುವ ಸಮಾರಂಭ. ತಂದೆ ತಾಯಿಯರಿಗೆ ಎಣಿಸಲಾರದ ದುಃಖವೂ ಹೌದು, ಒಳ್ಳೆ ಮನೆ ಸೇರುವಳೆಂಬ ಸಂತಸವೂ ಹೌದು. ದಿನಕರ ನಳಿನಾಕ್ಷಿ ದುಃಖದಿಂದ ಮಗಳನ್ನು ಬೀಳ್ಕೊಟ್ಟರು. ಪ್ರಣವ್ ಶ್ರಾವಣಿ ವಧುವರರ ವಾಹನದಲ್ಲಿ ಕುಳಿತು ನಿರ್ಗಮಿಸಿದರು ಕುಂದಾಪುರಕ್ಕೆ. ಒಟ್ಟಿನಲ್ಲಿ ದೇವರು ಬರೆದೇ ಇಟ್ಟಿರುವ ಕೆಲಸಗಳು ನಿರ್ವಿಘ್ನವಿಲ್ಲದೆ ಅವನೇ ನಡೆಸಿಕೊಂಡು ಹೋಗಿರುತ್ತಾನೆ. ಒಟ್ಟಿನಲ್ಲಿ ನಂಬಿಕೆ ಬೇಕು ಅಷ್ಟೇ. ಪ್ರೀತಿ ಹಕ್ಕಿಗಳು ವೈವಾಹಿಕ ಜೀವನಕ್ಕೆ ಹೆಜ್ಜೆ ಇಟ್ಟ ಸಾರ್ಥಕತೆ ಕಂಡರು. ಹಿರಿಯರ ಆಶೀರ್ವಾದ, ಪ್ರೀತಿ, ತಮ್ಮಿಬ್ಬರ ಪ್ರೀತಿ ಭರವಸೆಯ ನಡುವೆ ಅವಘಡಗಳು ಅವಘಡಗಳು ಮರೆತು ಹೋಗಿ ಮರೆಯಾಗಿ ನೆಮ್ಮದಿಯ ಜೀವನಕ್ಕೆ ಕಾಲಿಟ್ಟರು. ಹಿರಿಯರು ಆಶೀರ್ವದಿಸಿದರು. ಹೀಗೆ ನಡೆದಿತ್ತು ಶ್ರಾವಣಿ ಪ್ರಣವ್ ಮದುವೆ.